ಹಲೋ ಬಸಣ್ಣ, ಏನ್ ಸಮಾಚಾರ?
ಏನಿಲ್ಲಪ್ಪ.
ಮಳಿ ನಿಮ್ ಕಡೆ?
ಏ ಎಲ್ಲಿ ಮಳಿಯೋ, ಒಂದ್ ಹನಿ ಇಲ್ಲ.
ನಮ್ ಕಡೆ ಬಹಳ ಆಗೈತಿ. ಒಂದ್ ಕೆಲ್ಸ ಮಾಡು, ಒಂದ್ Aadhaar card xerox, photo, PAN card ಕಳಿಸು, ಮಳಿಗೆ ಅಪ್ಲಿಕೇಶನ್ ಹಾಕ್ತೀನಿ.
ಹಾ, ಮುಂದ ಝಾಡಿಸಿ ಒದ್ರ ನಿಮ್ಮ ಅಪ್ಪನ ಕಿಶಳು ಹೋಗ್ತಿ.
ಏನಂದಣ್ಣ? ಹಲೋ.
ಝಾಡಿಸಿ ಒದ್ರ ನಿಮ್ಮ ಅಪ್ಪನ ಕಿಶಳು ಹೋಗ್ತಿ.
ಹಾ, ಎಲ್ಲ ನಿನ್ನ ಅಭಿಮಾನಣ್ಣ, thanks ಅಣ್ಣ. ನಮ್ಮ ದೋಸ್ತಗ ಮದುವೆ ಆಗವಲ್ತ್ರಪ್ಪ. ಎಂತ ಶಾಣರ ಕಡೆ ಹೋದ್ರೂ ಕೆಲಸ ಕೊಡ್ಲಿಲ್ಲ. ಆಮೇಲೆ ನನ್ನ ದೋಸ್ತ ಮುಸ್ರಿ ಕಸ ಬಟ್ಟೆ ತೊಳೆಯೋ ಫೋಟೋ ಅಪ್ಲೋಡ್ ಮಾಡಿದೆ. ಈಗ ಅವನಿಗೆ ಮದುವೆಯಾಗಿ ಮೂರು ಮಕ್ಳು ಅದಾವ್ರಿ. ಅಣ್ಣ
ಬಾ, ಆಕ್ಸಿಡೆಂಟ್ ಮಾಡಿ ಇಂಡಿಕೇಟರ್ ಮುರ್ಕೊಂಡು ಬಂದಿಲ್ಲ, ಅದಕ್ಕೆ ನಾ ಬೈಕ್ ಕೊಡಂಗಿಲ್ಲ ನಿನಗ.
ಅಣ್ಣ ಎಲ್ಲ ಹೋಗಿ ಇಂಡಿಕೇಟರ್ ಒಂದೇ ಉಳ್ದೈತಿ.
ಇದು ಯಾರು ಟವೆಲ್ ಬಿದ್ದೈತೋ? ಯಾರ್ದ ಟವೆಲ್ ಇದು? ಮ್ಯಾಗಿಂದ ಬಂದೈತಿ. ಇನ್ನೊಂದ್ಸಲ ಬಿತ್ತಂದ್ರ ಬಾಯನ ಹಲ್ಲು ಮುರಿತಾವ. ನಾ ಈಗ ಹೇಳ್ತೀನಿ ಈಗ.
ಎಟ್ಟು ಶೆಟ್ಟಿ ಬರಕತ್ಯೋ? ಅದು ಮ್ಯಾಗಿ ಮ್ಯಾಗ ಇರ್ತಾರಲ್ಲ ಶೀಲಾ ಅಂಟಿದೈತಿ, ತಪ್ಪಾಗಿ ಬಿದ್ದಿರ್ಬೇಕು ಬಿಡು.
ಇರ್ಲಿ ಬಿಡು, ತಪ್ಪ ಮನುಷ್ಯರಿಂದ ಆಗ್ತಾವ. ನಿನಗೊಂದು ಜಾದು ಮಾಡಿ ತೋರ್ಸ್ಲಿ.
ಹೋಣ ಹೋಣ ಹೋಣ.
ಟ್ಯಾನ್ ಟ್ಯಾನ್.
ಇದೇನದಣ್ಣ?
ನೀರಿನ ಬಾಟ್ಲಿ. ಇದನ್ನ ಪೆಪ್ಸಿ ಬಾಟ್ಲಿ ಮಾಡಿ ತೋರ್ಸ್ಲಿ.
ಪೆಪ್ಸಿ ಬಾಟ್ಲಿ ಬೇಡಣ, ಶರೆ ಬಾಟ್ಲಿ ಮಾಡಿ ತೋರ್ಸು.
ಎದ್ದು ಹೋಗ್ತೀನಿ, ಚಪ್ಪ ತಗೊಳ್ಳಿ.
ನನ್ನ ಹೆಂಡತಿ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡಿತಂತ ಹೊಡ್ಕೊಂತ ಬಂದು ಜಲ್ದಿ ಬಟ್ಟೆ ಪ್ಯಾಕ್ ಮಾಡು ಅಂದ್ಲಪ್ಪ.
ಅದಕ್ಕೆ ನೀ ಏನಂದಿ?
ಎಷ್ಟು ಜೊತೆ ಬಟ್ಟೆ ಪ್ಯಾಕ್ ಮಾಡ್ಲಿ ಅಂತ ಕೇಳಿದ್ರ, ಎಷ್ಟರ ತಗೋ, ತಗೊಂಡು ಜಲ್ದಿ ನಡಿ ಮನೆಯಿಂದಿಲ್ಲಿಂದಂತ. ನಮಸ್ಕಾರ ಡಾಕ್ಟ್ರ.
ಹಾ ಬರ್ರಿ, ಏನು ಪ್ರಾಬ್ಲಮ?
ಡಾಕ್ಟರೇ, ರಾತ್ರಿ ಮಲ್ಕೊಂಡ್ರೆ ಸಾಕ್ರಿ, ಇಲಿಗಳು ಕ್ರಿಕೆಟ್ ಆಡೋ ಕನಸು ಬರ್ತದ್ರಿ.
ಹಾಂ, ಈ ಗುಳಿಗೆ ತಗೋ, ನಿನಗೆ ಕನಸೇ ಬೀಳಂಗಿಲ್ಲ.
ಈ ಗುಳಿಗೆ ನಾಳೆಯಿಂದ ತಗೋತೀನಿ ಸರ.
ಯಾಕೆ ಇವತ್ತೇನಾಗೈತಿ?
ಇವತ್ತು ಅಪೋಸಿಟ್ ಇಲಿಗಳ ಸೋಲ್ಸಾಕ ಆರು ಬಾಲ್ನಾಗ ಹದಿನೆಂಟು ರನ್ ಬೇಕಾಗ್ಯಾವ್ರಿ, ಅದಕ್ಕೆ.
ನಾಗಪ್ಪ, ಆಪರೇಷನ್ ಥಿಯೇಟರ್ ರೆಡಿ ಮಾಡು.
ಅದ್ಯಾಕ್ರಿ ಸರ, ಹೋಗ್ತೀನಿ ಬಿಡ್ರಲ್ಲ. ಒಂದು ರೂಪಾಯಿ ನಿಮ್ಮ ಕಡೆ ಇದ್ರೆ ನೀ ಕೋಟ್ಯಾಧಿಪತಿ ಅನ್ಸ್ಕೋಬಹುದು.
ಅದ್ಯಾಂಗೋ ಹೇಳು ಹೇಳು.
ಆದ್ರೆ ನಿನ್ನ ಕಡೆ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರ್ಬೇಕಷ್ಟೇ.
ಏನಾಗ್ಯಾ ಹೊರಗಿನ ಕಾಲಮರಿ ತಗೊಂಬರೋ.
ಈಗ ಇನ್ಸ್ಟಾಗ್ರಾಮ್ದಾಗ ಒಂದು ನನ್ನ ಸೆಲ್ಫಿ ಫೋಟೋ ಅಪ್ಲೋಡ್ ಮಾಡ್ಬೇಕು ಅನ್ಕೊಂಡೀನಿ.
ಮಾಡ್ಲ, ನಿನಗ್ಯಾರ ಬೇಡಂದಾರ?
ಆದ್ರ ಆ ಫೋಟೋ ಒಳಗ ನನ್ನ ಹಿಂದ ಒಂದು ನಾಯಿ ನಿಂತೈತಣ್ಣ, ಅದನ್ನ ಅಲ್ಲಿಂದ ಅಳಸಾಕ್ ಬರ್ತೈತಿ ಅಂತ ನೋಡಾಕತ್ತೀನಿ.
ಅದನ್ನ ಯಾಕೆ ಕಳಿಸ್ತೇವೆ ಫೋಟೋ? ಫೋಟೋ ಮೇಲೆ ಬರೆಯಲ್ಲ, ಮುಂದೆ ನಿಂತವ್ ನಾ ಅದೀನಿ ಅಂತೇಳಿ.
ಅಣ್ಣ, ನಿನಗೆ ಜ್ವರ ಬಂದಿದ್ವಲ್ಲ, ಡಾಕ್ಟರ್ಗ ಬಾ ಅಂತ ಹೇಳೀನಿ, ಬರಾಕತ್ತಾರೆ.
ನಾ ಕರೆಸಂತೇಳಿ ನಿನಗೆ? ನನಗೆ ಆರಾಮಾಗೈತಿ, ನಾ ಯಾವತ್ತೂ ಡಾಕ್ಟರ್ ಕರ್ಸಂಗಿಲ್ಲ ಹಂಗ. ಆ, ಅದು ತಾನೇ ಕಮ್ಮಿ ಆಗ್ತೈತಿ, ನನಗೆ ಆರಾಮಾಗೈತಿ ಅಂತ ಹೇಳು.
ಆರಾಮ ಆಗೈತೆ ಅಂತ್ರಿ ಪ್ರಿಯಾ ಮೇಡಮ್. ಹಾಂ ರೀ, ನೀವು ಬರಬೇಡ್ರಿ.
ಕುಯ್ಯ ಬಾ ಅಂತ ಹೇಳು ಪ್ರಿಯಾ ಮೇಡಮ್ಗ, ಬಾ ತ್ರಾಸ ಆಗಕತ್ತೈತಿ.
ಹಲೋ, ಆರಾಮ?
ಹಾ ಆರಾಮಪ್ಪ ಅಣ್ಣ. ಗಾಡಿ ತಗೊಂಡಲ್ಲ ಕಾರ?
ಯಾವ ಕಲರ್ ತೊಗೊಂಡು?
ಕಲರ್ ಬ್ಲ್ಯಾಕ್ ತಗೊಂಡೀನಿ.
ಯಾವುದು, ಕೆಂಪ?
ಕೆಂಪಲ್ಲೋ ಅಣ್ಣ, ಬ್ಲ್ಯಾಕ್ ಬ್ಲ್ಯಾಕ್.
ಆ?
Black black.
ಏನಂದಿ?
Black black.
ಹಾಂ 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 ಬ್ಲ್ಯಾಕ್ ಕಲರ.
ಹ್ಮ್.